ಓಪ ಬಾ. ಏ ಅಪ್ಪು ಅಪ್ಪು ಏಯ್. ಶಿವ ಶಿವ.
ಶಿವ, ಏ ಶಿವ, ಬಾ. ನೋಡ್ರಿ, ಇದು ಶ್ರೀ ಯಲ್ಲಾಲಿಂಗೇಶ್ವರ ಮಠ ಅದ. ಇವಾಗ ಜಾತ್ರೆ ಅದಲ್ಲ, ಜಾತ್ರೆ ಸಲುವಾಗಿ ಇದು ಫುಲ್ ಏನು ಮಾಡ್ಲಕತ್ತಾರ, ಕಲರ್ ಹಚ್ಚಲ್ಗತ್ತಾರ ನೋಡ್ರಿ. ಶಿವ, ಇದೆಯಲ್ಲ, ಇವು ಎಲ್ಲ ಹಿಂಗ ಮದಿಗೆ ಬಂದವ್ರಿಗೆ ರೂಮ್ ಕೊಡ್ತಾರೇನು ಇವು?
ಇಲ್ಲ. ಹಾಂ ಹಾಂ.
ಹಿಂಗ ವಧುವರರು ರೆಡಿ ಆಗ್ಲಕ್ಕ.
ಮದಿ ಆ ಕಡೆ. ಹ್ಞೂ. ಆ ಕಡೆ.
ಯಾಕಡೆ ಕಕಡಿ.
ಅಂದ್ರೆ ಆ ಕಡೆ ಹಿಂದೆ
ಹಾಂ ಹಾಂ. ಇದು ಹಿಡಿ ಒಂದು ಸ್ವಲ್ಪ ನಾಕ.
ಕಾರು ಬೇಕು ಕಡೆ.
ಏ ಅಪ್ಪಾಜಿ, ಅಪ್ಪಾಜಿ, ಅಪ್ಪು. ನೋಡ್ರಿ, ಇಲ್ಲಿ ನಾವು ಏನಾದ್ರೂ ಕೇಳ್ಕೊಂಡ್ರೆ ಆಗ್ತದ ಅಂತೇಳಿ ನಮ್ಗೆ ನಂಬಿಕೆ ಅದ. ಅದರಿಂದ ಏ ಅಪ್ಪು, ಬಾರೋ ಅಪ್ಪಾಜಿ. ನೋಡ್ರಿ, ಇದು ನಮ್ಮ ಶ್ರೀ ಯಲ್ಲಾಲಿಂಗೇಶ್ವರದ ಮೂರ್ತಿ ಅದ. ಭಾಳ ಚಂದ ಅದ. ಸ್ವಲ್ಪ ಅಲ್ಲಿ ಬಂದು ಶಿವ ಶಿವ ಕಾಣಿಸ್ತದ. ಹಾಂ, ಮುತ್ಯಾನ ಮೂರ್ತಿ ಕಾಣಲಾಗ್ಯದ. ಹಾಂ, ಕಾಣುತ್ತೆ. ಮ್ಯಾಗ ಇಲ್ಲ.
ಅಲ್ಲಿ ಒಳಗೆ.
ಎಲ್ಲಿ? ಅಲ್ಲಿ ಒಳಗೆ ಹೋಗ್ಬಾರ್ದು.
ಪೂರ ಒಳಗೆ.
ಇಲ್ಲ, ಹೋಗಿಲ್ಲ. ಇಲ್ಲ, ದರ್ಗಾನೇ ಅದ. ನಾ ಒಳಗೆ ಹೋಗಿಲ್ಲ, ಬರೀ ಹೊರಗಿನ. ಏ ಅಪ್ಪಾಜಿ, ನೋಡ್ರಿ, ನಮ್ಮ ಗುಡಿಗೆ ನಾವು ಸುತ್ತ ಹಾಕಕತ್ತೀವಿ ನೋಡ್ರಿ. ಇದೆಲ್ಲ ನಾವು ಸಣ್ಣವ್ರಿದ್ದಾಗ ಇಲ್ಲಿ ದಾಸೋಗಿ ಮಾಡಿದ್ರು. ಊಟಕ್ಕೆ ಹಿಂಗೆಲ್ಲ ಇಲ್ಲೇ ಇದು ಮಾಡ್ತಿದ್ರು. ಇಲ್ಲೆಲ್ಲ ನಾವು ಸಣ್ಣವ್ರಿದ್ದಾಗ ಬಂದೀವಿ. ನೋಡ್ರಿ, ಎಷ್ಟು ಚಂದ ಶ್ವೇತ ಕಲರ್ ಹಚ್ಚಾರ, ಕೆಂಪು, ಬಿಳಿ, ಹಸಿರ. ನೋಡ್ರಿ.
ಏನು ಮಾಡ್ಲಾಕತ್ತಾನ? ಸುಮ್ಮಿಗೆ ಬಿಸ್ಕಿಟ್ ಹಾಕ್ಲಾಕತ್ತಿದಿ? ಹಾಕಪ್ಪು. ಏಯವ್ವ, ಹಾಕು ಕಿಶದಾಗ ಇಟ್ಕೊ. ಇಲ್ಲ ಇಲ್ಲಿ ತೋಳಂದ. ಹ್ಞೂ, ತಿನ್ನು. ಹಾಂ, ತಿನ್ನು ತಿನ್ನುವ. ಹಾಕ್ಯಪ್ಪ, ಹಾಕಲೆ. ಏ, ಹಂಗೆ ಒಗಿಬಾರ್ದು.
ಬಾಯಾಗ ಬಾಯಾಗ ಹಾಕೋಕ ಅದು ಬಾಯಾಗ ಹಾಕು. ಹಾಕ್ ಬಾಯಾಗ.
ಕಡ್ದು ಗಿಡ್ದು.
ತೋರ್ತಿಲ್ಲ.
ಹ್ಞೂ, ಈಗ ಮಾಡ್ತಾನತಿ. ಹಾಂ.
ಕರ್ಮಿ.
ಬಂದ. ಹಾಂ ಹಾಂ ಅಪ್ಪ ಕೇಳ್ತಿ ಬಾ ಅಪ್ಪಾಜಿ ತೊ. ಹಾಂ ಹಾಂ, ಲೇಟ್ ಅದ. ಹ್ಞೂ, ಎಲ್ಲಿ? ನಡಿ ನಡಿ ಹೋಗು. ಏ ಬಾರೋ ಅಪ್ಪು.
ಅಲ್ಲಿ ಬೇಕೋ ಬಾ.
ಅಲ್ಲಿ ಯಾವ ಬಾ ಬಕ್ಕಳು.
17, 18.
ಬೇರೆ ಅಟ್ರಾಕ. ಹಾಂ, 19ಕ್ಕೆ ಕುಸ್ತಿ.
18 ತೇರ ಲಗ್ನ ಎಲ್ಲ ಅಲ್ಲಿ.
ಶಿವ, ಇಲ್ಲಿ ಏನೋ ಇತ್ತಲ್ಲ ಶಿವ.
ಎಲ್ಲ ಮತ್ತೆ ಪಾದಗಳು ಇದು.
ಹ್ಞೂ, ನೋಡ್ರಿ, ಇಲ್ಲಿ ಶ್ರೀ ಯಲ್ಲಾಲಿಂಗೇಶ್ವರ ಮುತ್ಯಾವ್ರು ಕೂಡ್ತಿರತ್ತ ನೋಡ್ರಿ. ಎಷ್ಟು ಚಂದ ಮಾಡ್ಯಾರೋ ಶಿವ ಸ್ವಚ್ಛ. ಇಲ್ಲಿ ನೋಡ್ರಿ, ನಾವು ಸಣ್ಣವ್ರಿದ್ದಾಳಿ ಹುತ್ತತ್ತ ಹುತ್ತಿಗೆ ಹಾಲು ಎರ್ಲಿಕ್ಕೆ ಬರ್ತಿದ್ದೆವು.
ಅಡಿಗೆ ಸಾಮಾನು ಇಡ್ತಾರ.
ಎಲ್ಲಿ? ಅಲ್ಲೆಲ್ಲ. ಏ ಏ ಏ ಏ ಏ ಅಪ್ಪು.
ಏನ್ ಮಾಡೋದು?
ಏ ಅಂದ್ರ ಬಿ ಏ ಶಾಯ ಅಪ್ಪಾಜಿ ಅಪ್ಪಾಜಿ ಹೊಡಿಬಾರ್ದು ಪಾಪಗಳ. ಬಾ ಈ ಕಡೆ. ಅಲ್ಲಿ ಯಾವ ಮಂದಿ ಕುಂದಿರ್ತಾವೇನು ಶಿವ?
ಈ ಸಿಡಿದು ಬಿಡ ರೊಕ್ಕ ತೋರ್ಸೋದಕ್ಕೆ.
ಹಾಂ.
ಸಾಲಿ ಸಾಲಿ ಒಂದು ಸಲ ಪರ್ಮಿಷನ್ ತೊಗೊಂಡು ತೋರ್ಸಾನೆ. ಹ್ಞೂ.
ಬಾರ ಬಾ.
ಬ್ಯಾಡ ಬ್ಯಾಡ, ಅಲ್ಲಿ ಮಂದಿ ಕೂತಾರ, ಈ ಕಡೆ ಬಾ. ಮತ್ತೆ ಯಾವಾಗಾರೇ ನಿಶ್ಚಿಂತೆ ಬರ.
ಅಡ್ಗೆ.
ಹಾಂ, ಭಾರಿ ಮಾಡ್ಯಾರಪ್ಪ. ನಾವು ಸಣ್ಣವ್ರಿದ್ದಾಗ ಇಲ್ಲೇನು ಇದೇನು ಶಿವ ಶಶಿ ಒಕ್ಕಟ್ಟದೇನು ನೋಡ್ರಿ. ಇದು ಮಾನಾಮಿ ಒಳಗೆ ಶಶಿ ಇಲ್ಲೇ ತಂದು ಒಕ್ಕಾಡ್ತಾರತ್ತ.
ಅದ ನೀರಿನ ಟಾಕಿ.
ಎಲ್ಲಿ ಮಠದ ಬಾವಿ ಅಂದ್ರೆ ಅಲ್ಲಿ ಹುಚ್ಚ ನಾಯಿ ನಾಯಿ ಕಡಿದ್ರೆ ಒಟ್ಟಾರೆ ಅಲ್ಲಿ ಬಾವಿಗೆ ಹೋಗಿ ನೀರು ಕುಡಿದ್ರೆ ಕಡಿಮೆ ಆಗ್ತದತ್ತ ನಾವು ಸಣ್ಣವ್ರಿದ್ದಾಗ ಹೇಳ್ತಿದ್ರು. ಏ ಬಾರೋ ಅಪ್ಪು.
ಬಾ ಬಾ.
ಏ ಕಣ್ಣಾಗ ಗಿಣ್ಣಾಗ ಚುಚ್ಚಿ ಅವಕ್ಕ. ನೀ ತೊಗೊಂಡ್ ಬಾ ಶಿವ.
ಬಾರ ಭಾಳ ಬೇಕು ಬಾ.
ಬಾ. ಏ ನೋಡು, ಪೂಜೆ ಮಾಡ್ತಾನೆ ಈಗ ಬಾ. ಏ ಬಾರೋ ಅಪ್ಪಾಜಿ.
ಅವನು ಬಂದ್ ಮಾಡ್ಯಾನ. ಹ್ಞೂ. ನಿನ್ ತೆಗಿಲಿಕ್ಕೆ.
ಹ್ಞೂ.
ಹ್ಞೂ ಹ್ಞೂ. ಹಾಂ, ಈಗ ಚಾಲೂ ಆತ. ಶಂಖ ಹೊರಗಿಟ್ಟ ಅಂದ್ರೆ ಆಯ್ತು ಚಾಲೂ.
ಚಲೋ.
ಹಾಂ.
ಬಾ ತೋರ್ಸಾಕತ್ತೀನಿ.
ಹ್ಞೂ.
ಬರೀ ಫ್ರೆಂಡ್ಸ್, ಈಗ ಶಂಖ ಹೊರಗಿಟ್ರಂದ್ರೆ ಪೂಜೆ ಆಗ್ತದೆ. ನೀ ಮತ್ತೆ ಏನ್ರ ಕೈ
ಹ್ಞೂ.
ನೋಡ್ರಿ, ನಮ್ಮ ಚೆನ್ನಪ್ಪನವ್ರ ಮೂರ್ತಿ ಹೆಂಗದ. ಅದು ಯಾರು ಮಾಡ್ಸಿದ್ದು ಗೊತ್ತಿಲ್ಲ. ನೀನು ಬಾರಿಸ್ಬೇಕೇನದು?
ಹ್ಞೂ. ಏ, ಕಾಲ್ ಬಿಡು, ಕಾಲ್ ಬಿಡು.
ನೋಡ್ರಿ, ಇವತ್ತ ನಮ್ಮ ಶ್ರೀ ಯಲ್ಲಾಲಿಂಗೇಶ್ವರ ದರ್ಶನ ಮಾಡೋರಿ.
ಏ, ಕೈ ಮಾಡಕ ತಮ್ಮ. ಏ, ಕಾಲ್ ಬಿಡು, ಕಾಲ್ ಬಿಡು.
ಹಾಂ, ಇಲ್ಲಿ ನೋಡ್ರಿ, ಕಾಲು ಬೀಳ್ಬೇಕು.
ಕಾಲ್ ಬಿಡು, ಕಾಲ್ ಬಿಡು.
ಹಾಂ, ಕಾಲು ಬೀಳಪ್ಪು.
ಏ, ಇಲ್ಲಿ ನೋಡ ಹಿಮಾಳ.
ನೋಡ್ರಿ, ಇವು ಶಂಕ ಊದಾವು ಈಗ. ಈಗೆಲ್ಲ ರೆಡಿ ಮಾಡ್ಕೊಂಡ್ರ ಪೂಜಾದು.
ಏಯ್, ಬಾ, ಕಾಲ್ ಬೀಳಕತ್ತೆ. ಬೀಳ್ತ ನೋಡಕ್ಕೆ.
ಹಾಂ.
ಯಾಕೆ? ಹಾಂ, ಬೀಳು. ಮುತ್ತೆ ಬೀಳು.